ವೀಕ್ಷಕರೇ, ಬೈಕಾಟ್ ಫೋನ್ ಪೇ ಅನ್ನೋ ವಿಷಯ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ. ನಾವು ಫೋನ್ ಪೇನ ಯಾಕೆ ಡಿಲೀಟ್ ಮಾಡಬೇಕು? ಕನ್ನಡಿಗರ ಬಗ್ಗೆ ಸಮೀರ್ ನಿಗಮ್ ಅವರು ಏನು ಟ್ವೀಟ್ ಮಾಡಿದ್ದಾರೆ, ಎಲ್ಲವನ್ನ ಒಂದೊಂದಾಗಿ ನೋಡೋಣ. ಒಂದ್ ವೇಳೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋದೊಳಗೆ ಹೋಗೋಣ. ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನೋಡಿರ್ಬೋದು, ಒಂದಷ್ಟು ಮಂದಿ ಫೋನ್ ಪೇ ಅನ್ನ ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಈ ಫೋನ್ ಪೇ ಮಾಲೀಕ ಸಮೀರ್ ನಿಗಮ್ಗೆ ನಾವೆಲ್ಲ ಕನ್ನಡಿಗರು ಇವತ್ತು ಬುದ್ಧಿ ಕಲಿಸ್ಲೇಬೇಕು. ಎಲ್ರು ಇವತ್ತೇ ನಿಮ್ಮ ಫೋನ್ ನಲ್ಲಿರೋ ಫೋನ್ ಪೇನ ಅನ್ಇನ್ಸ್ಟಾಲ್ ಮಾಡಿ.
ಇದಕ್ಕೆಲ್ಲ ಕಾರಣ ಏನಂದ್ರೆ, ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಉದ್ಯೋಗದಲ್ಲಿ ಮೀಸಲಾತಿ ಎಂದು ಒಂದು ನಿರ್ಧಾರ ಮಾಡುತ್ತೆ. ಖಾಸಗಿ ಪ್ರೈವೇಟ್ ಕಂಪನಿಗಳಲ್ಲಿ ಮ್ಯಾನೇಜ್ಮೆಂಟ್ ಸೀಟು ಅಂದ್ರೆ ಮ್ಯಾನೇಜರು, ಸೂಪರ್ವೈಸರು ಇವರಿಗೆ 50% ಮೀಸಲಾತಿ ಇರಬೇಕು. ಹಾಗೆ ನಾನ್ ಮ್ಯಾನೇಜ್ಮೆಂಟ್ ಸೀಟ್ಗಳಲ್ಲಿ 75% ಕನ್ನಡಿಗರಿರಬೇಕು. ಸಿ ಮತ್ತು ಡಿ ದರ್ಜೆಯ ಉದ್ಯೋಗಗಳಲ್ಲಿ 100% ಅಷ್ಟು ಮೀಸಲಾತಿ ಎಂದು ಕರ್ನಾಟಕ ಸರ್ಕಾರ ನಿರ್ಧಾರ ಮಾಡಿತ್ತು. ಇನ್ನೇನು ಇದು ಸೆಂಟ್ರಲ್ ಗವರ್ಮೆಂಟ್ ಇಂದ ಅಪ್ರೂವಲ್ ತಗೋಬೇಕಾಗಿತ್ತು ಅಷ್ಟೇ. ಇದರಿಂದ ನಮ್ಮ ಕನ್ನಡಿಗರಿಗೆ ಸಾಕಷ್ಟು ಸಹಾಯ ಆಗಿರೋದು, ನಿರುದ್ಯೋಗಿಗಳಿಗೆಲ್ಲ ಕೆಲಸ ಸಿಕ್ಕಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಮ್ಮಿ ಆಗಿರೋದು. ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ನೋಡಿ ಯಾರ್ಯಾರು ಕರ್ನಾಟಕದಲ್ಲಿ ಕೆಲಸ ಹುಟ್ಟಾಕಿದ್ದಾರೆ ಅಂದ್ರೆ ಪ್ರೈವೇಟ್ ಕಂಪನಿ ಮಾಲೀಕರು, ಪ್ರಮುಖವಾಗಿ ಮಹೇಂದರ್ ಪೈ, ಕಿರಣ್ ಮಜುಂಬರ್ ಶಾ. ಇವರು ಹೇಳೋದೇನಂದ್ರೆ, ನಮ್ಗೆ ಬೇಕಾಗಿರೋದು ಸ್ಕಿಲ್ಡ್ ಪರ್ಸನ್ಸ್. ಯಾವಾಗ ನಾವು ಲೋಕಲ್ಗೆ ಆದ್ಯತೆ ಕೊಡ್ತೀವೋ ಅವರು ಅದ್ರ ಜೊತೆಗೆ ಸ್ಕಿಲ್ಡ್ ಆಗಿ ನಮ್ಮ ಕಂಪನಿಗೆ ಬೇಕಾಗೋ ರೀತಿಯಲ್ಲಿ ಟ್ರೈನ್ ಆಗಿರ್ಬೇಕು. ಅದಕ್ಕಾಗಿ ನಾವು ಬೇರೆ ರಾಜ್ಯದಿಂದ ಎಂಪ್ಲಾಯೀಸ್ ನ ಜಾಯಿನ್ ಮಾಡ್ಕೋತೀವಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಯಾವಾಗ ದೊಡ್ಡ ದೊಡ್ಡ ಕಂಪನಿಗಳು ತಿರುಗಿ ಬಿದ್ವೋ ಆಗ ನಮ್ಮ ಸಿದ್ದರಾಮಯ್ಯನವರು ಕೂಡ ಸೈಲೆಂಟ್ ಆಗೋದ್ರು ಕಣ್ರಿ. ಹಾಗೆ ತಾವು ಕಳುಹಿಸಿದ್ದ ಬಿಲ್ ಕೂಡ ಕ್ಯಾಬಿನೆಟ್ ಇಂದ ಅಪ್ರೂವಲ್ ಆಗ್ಲಿಲ್ಲ. ಸಿದ್ದರಾಮಯ್ಯನವರು ಮಾಡಿದ್ದ ಟ್ವೀಟ್ ಕೂಡ ಡಿಲೀಟ್ ಆಗೋಯ್ತು. ಹಾಗಂತ ಫೋನ್ ಪೇಗೂ ಇದಕ್ಕೂ ಏನು ಸಂಬಂಧ ಅಂದ್ರೆ, ಫೋನ್ ಪೇ ಫೌಂಡರ್ ಆದ ಸಮೀರ್ ನಿಗಮ್ ಅವರು ಒಂದು ಟ್ವೀಟ್ ಮಾಡ್ತಾರೆ. ನನಗೆ ಈಗ 46 ವರ್ಷ, 15 ವರ್ಷಕ್ಕಿಂತ ಹೆಚ್ಚು ಕಾಲ ಯಾವ ರಾಜ್ಯದಲ್ಲೂ ಉಳಿದಿಲ್ಲ. ನನ್ನ ತಂದೆ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ, ದೇಶಾದ್ಯಂತ ಎಲ್ಲಾ ರಾಜ್ಯದಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಇವಾಗ ಅವರ ಮಕ್ಕಳು ಕರ್ನಾಟಕದಲ್ಲಿ ಕೆಲಸ ಮಾಡಲು ಅರ್ಹರಲ್ಲವೇ ಎಂದು ಕೊನೆಗೆ ನಾಚಿಕೆಯಾಗಬೇಕು ಎಂದು ಟ್ವೀಟ್ ಮಾಡ್ತಾರೆ. ಇಷ್ಟೇ ಅಲ್ಲ, ಇನ್ನಷ್ಟು ಟ್ವೀಟ್ ಮಾಡ್ತಾರೆ. ಯಾವಾಗ ಸಮೀರ್ ನಿಗಮ್ ಅವರು ಈ ರೀತಿ ಟ್ವೀಟ್ ಮಾಡ್ತಾರೋ ಕನ್ನಡಿಗರು ಎಲ್ಲ ರೊಚ್ಚಿಗೆದ್ದು ಬಿಟ್ರು. ತೀವ್ರ ಆಕ್ರೋಶವನ್ನ ಹೊರಹಾಕೋದಕ್ಕೆ ಶುರು ಮಾಡಿದ್ರು. ಕನ್ನಡಿಗರ ವಾದ ಏನಂದ್ರೆ, ಫೋನ್ ಪೇ ಇಂದ ಕನ್ನಡಿಗರು ಬೆಳಿಲಿಲ್ಲ, ನಾವು ಪ್ರತಿನಿತ್ಯ ಫೋನ್ ಪೇ ಯೂಸ್ ಮಾಡೋದಕ್ಕೇನೆ ಫೋನ್ ಪೇ ಬೆಳೆದಿರೋದು.
ನಮ್ಮಿಂದ ನೀವು, ನಿಮ್ಮಿಂದ ನಾನಲ್ಲ ಎಂದು ಅವರು ವಾದವನ್ನ ಆಕ್ರೋಶದ ರೂಪದಲ್ಲಿ ಹೊರ ಹಾಕಿದ್ರು. ಇಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ ಕಣ್ರಿ, ಒಬ್ಬೊಬ್ರೇ ಆಗಿ ಫೋನ್ ಪೇ ಅನ್ನ ಡಿಲೀಟ್ ಮಾಡ್ತಾ ಬಂದ್ರು. ಡಿಲೀಟ್ ಮಾಡಿದ ಸ್ಕ್ರೀನ್ ಶಾಟ್ ಅನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಡಿಲೀಟ್ ಫೋನ್ ಪೇ ಅಥವಾ ಬೈಕಾಟ್ ಫೋನ್ ಪೇ ಎಂದು ಒಂದು ಅಭಿಯಾನ ಶುರು ಮಾಡಿದ್ರು. ಒಟ್ಟಾರೆ ಹೇಳೋದಾದ್ರೆ ಸಮೀರ್ ನಿಗಮ್ ಅವರು ಮಾಡಿದ ಒಂದೆರಡು ಟ್ವೀಟ್ಗಳು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಅದಕ್ಕಾಗಿ ಎಲ್ಲರೂ ಫೋನ್ ಪೇ ಅನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸ್ವಲ್ಪ ಕನ್ನಡಿಗರು, ನಾವು ಪ್ರತಿನಿತ್ಯ ಫೋನ್ ಪೇ ಅನ್ನ ಬಳಕೆ ಮಾಡ್ತಾ ಇದೀವಿ, ನಾವು ಅದಕ್ಕೆ ಅಡಿಕ್ಟ್ ಆಗಿದೀವಿ, ನಮ್ಗೆ ಪ್ರತಿನಿತ್ಯ ಅಗತ್ಯವಿದೆ, ಅದಕ್ಕಾಗಿ ನಾವು ಡಿಲೀಟ್ ಮಾಡೋದಿಲ್ಲ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಡಿಲೀಟ್ ಮಾಡ್ತೀರಾ ಅಥವಾ ಬಳಕೆ ಮಾಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು. ಸಮೀರ್ ನಿಗಮ್ ಅವರು ಮತ್ತೆ ಬಂದು ಕನ್ನಡಿಗರ ಬಳಿ ಕ್ಷಮೆ ಕೇಳಿದ್ರೆ ಈ ಹೋರಾಟ ಎಲ್ಲ ಇಲ್ಲೇ ಅಂತ್ಯ ಆಗುತ್ತೆ ಅಂತ ಹೇಳುತ್ತಾ, ನೀವು ಫೋನ್ ಪೇ ಅನ್ನ ಡಿಲೀಟ್ ಮಾಡ್ತೀರಾ ಅಥವಾ ಬಳಕೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.